ಮಿಶ್ರ ಮೀನು ಸಾಗಣೆ ಪದ್ಧತಿಗಳ ಮೂರು ದಿನಗಳ ತರಬೇತಿ ಕಾರ್ಯಾಗಾರ ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರಿನಲ್ಲಿ ನಡೆಸಲಾಯಿತು. ಕರ್ನಾಟಕ ಪಶುವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀದರ್, ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರು, ಮೀನುಗಾರಿಕೆ ಅರ್ಥಶಾಸ್ತ್ರ, ಸಂಖ್ಯಾಶಾಸ್ತ್ರ ಮತ್ತು ವಿಸ್ತರಣಾ ವಿಭಾಗ ಹಾಗೂ ರಾಷ್ಟ್ರೀಯ ಮೀನುಗಾರಿಕಾ ಅಭಿವೃದ್ಧಿ ಮಂಡಳಿ ಹೈದರಾಬಾದ್ ಇದರ ಸಹಯೋಗದೊಂದಿಗೆ ನಡೆಸಲಾಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಿದ್ದಯ್ಯ ಡಿ, ಜಂಟಿ ನಿರ್ದೇಶಕರು, ಮೀನುಗಾರಿಕಾ ಇಲಾಖೆ ಮಂಗಳೂರು ಹಾಗೂ ಗೌರವಾನ್ವಿತ ಅತಿಥಿಗಳಾಗಿ ಡಾಕ್ಟರ್ ಎಸ್ ಎಂ ಶಿವಪ್ರಕಾಶ್, ಮಾಜಿ ವಿಸ್ತರಣಾ ನಿರ್ದೇಶಕರು, ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಚ್ ಎನ್ ಆಂಜನೇಯಪ್ಪ, ಡೀನ್, ಮಾ ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರು ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿ ಹಾಗೂ ಸ್ವಾಗತವನ್ನು ಡಾಕ್ಟರ್ ಎಸ್ ಆರ್ ಸೋಮಶೇಖರ್, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರು ಇವರು ನಡೆಸಿಕೊಟ್ಟರು.
ಇಲ್ಲಿ ವಿವಿಧ ರೀತಿಯ ಜಲಸಂಪನ್ಮೂಲಗಳಿದ್ದು ಸೂಕ್ತವಾಗಿ ಜಲಕೃಷಿಗೆ ಬಳಸಬಹುದಾಗಿದೆ. ಭಾರತದ ಕರಾವಳಿ ತೀರವು ಎಂಟು ಸಾವಿರದ ನೂರ ಹದಿನೆಂಟು ಕಿಲೋಮೀಟರ್ಗಳಷ್ಟು ಹಬ್ಬಿಕೊಂಡಿದ್ದು, ನದಿ ನದಿ ಕಾಲುವೆಗಳು, ಕೆರೆ ಕೊಳಗಳು ಮತ್ತು ಜಲಾಶಯಗಳು ಯಥೇಚ್ಛ ಜಲ ಸಂಪನ್ಮೂಲಗಳಿಂದ ಕೂಡಿವೆ. ಇವೆಲ್ಲವನ್ನು ಸೂಕ್ತ ರೀತಿಯಲ್ಲಿ ಮತ್ಸ್ಯಕೃಷಿಗೆ ಅಳವಡಿಸಿಕೊಳ್ಳಲಾಗುತ್ತಿದೆ. ಕಳೆದ ಆರು ದಶಕಗಳಲ್ಲಿ ಮೀನಿನ ಉತ್ಪಾದನೆ ಸುಮಾರು ಹನ್ನೊಂದು ಪಟ್ಟು ಹೆಚ್ಚಾಗಿದೆ. ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಕೇವಲ ಜೀರೋ ಪಾಯಿಂಟ್ ಏಳು ಐದು ಮಿಲಿಯನ್ ಟನ್ ಇದ್ದ ಮೀನಿನ ಉತ್ಪಾದನೆಯು ಇಪ್ಪತ್ತೆರಡು ಇಪ್ಪತ್ತ್ಮೂರು ಹದಿನಾರು ಪಾಯಿಂಟ್ ಎರಡು ಐದು ಮಿಲಿಯನ್ ಟನ್ನಷ್ಟು ತಲುಪಿದೆ. ಇದರಲ್ಲಿ ಜಲಕೃಷಿ ಮೂಲದ ಮೀನು ಉತ್ಪಾದನೆ ಸುಮಾರು ಹನ್ನೆರಡು ಪಾಯಿಂಟ್ ಒಂದು ಎರಡು ಮಿಲಿಯನ್ ಟನ್ನಷ್ಟು ಮಿಲಿಯನ್ ಟನ್ನಷ್ಟಿದೆ. ದೇಶದ ಒಟ್ಟು ಮೀನು ಉತ್ಪಾದನೆಯು ಎರಡ್ ಸಾವಿರ ಎರಡ್ ಸಾವಿರದ ಒಂದರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ತನಕ ಸತತವಾಗಿ ಏರುಗತಿಯಲ್ಲಿ ಸಾಗುತ್ತಿದೆ. ಒಳನಾಡು ಮೀನು ಉತ್ಪಾದನೆಯಂತೂ ಕೆಲವು ಏಳು ಬೀಳುಗಳ ನಡುವೆಯೂ ಹೆಚ್ಚಿನ ಪ್ರಗತಿ ಸಾಧಿಸಿದೆ. ಆದರೆ ಸಮುದ್ರ ಉತ್ಪಾದನೆಯು ಅತಿಯಾದ ಮೀನುಗಾರಿಕೆಯಿಂದ ಇತ್ತೀಚೆಗೆ ಕ್ಷೀಣಿಸುತ್ತಾ ಬಂದಿದೆ. ಇದರಿಂದಾಗಿ ಒಳನಾಡಿನ ಮೀನು ಉತ್ಪಾದನೆಗೆ ಬೇಡಿಕೆ ಹೆಚ್ಚುತ್ತಿದೆ. ಜಾಗತಿಕ ಮೀನು ಉತ್ಪಾದನೆಯಲ್ಲಿ ಭಾರತವು ಮೂರನೇ ಸ್ಥಾನದಲ್ಲಿದೆ ಹಾಗೂ ಜಲಕೃಷಿಯ ಮೀನು ಉತ್ಪಾದನೆಯಲ್ಲಿ ಚೀನಾದ ನಂತರ ಎರಡನೇ ಸ್ಥಾನ ಅಲಂಕರಿಸಿದೆ. ಹೀಗಾಗಿ ದೇಶದ ಜಲ ಜಲಕೃಷಿ ಉತ್ಪಾದನೆ ವಿಶೇಷ ಗಮನ ಹರಿಸಲಾಗಿದೆ. ದೇಶದಲ್ಲಿ ಸುಮಾರು ಐದು ಪಾಯಿಂಟ್ ಐದು ಒಂದು ಮಿಲಿಯನ್ ಹೆಕ್ಟೇರ್ ಸಿಹಿ ನೀರು ಸಂಪನ್ಮೂಲಗಳಿದ್ದು, ಇವುಗಳಿಂದ ಶೇಕಡ ಐವತ್ತೈದರಷ್ಟು ಮೀನಿನ ಉತ್ಪಾದನೆಯಾಗುತ್ತಿದೆ ಹಾಗೂ ದೇಶದ ಒಟ್ಟು ಸಂಪನ್ಮೂಲದ ಕೇವಲ ನಲವತ್ತು ರಷ್ಟು ನಲವತ್ತು ಪರ್ಸೆಂಟ್ನಷ್ಟು ಜಲವಿಸ್ತಾರವನ್ನು ಮಾತ್ರ ಮೀನು ಕೃಷಿಗೆ ಉಪಯೋಗ ಉಪಯೋಗಿಸಲಾಗುತ್ತಿದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಕಳೆದ ಮೂರು ದಶಕಗಳಲ್ಲಿ ಸಿಹಿನೀರು ಜಲಕೃಷಿ ಹತ್ತು ಪಟ್ಟು ಬೆಳವಣಿಗೆ ಸಾಧಿಸಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೇವಲ ಜೀರೋ ಪಾಯಿಂಟ್ ಮೂರು ಏಳು ಮಿಲಿಯನ್ ಟನ್ ಇದ್ದ ಸಿಹಿನೀರು ಜಲಕೃಷಿ ಉತ್ಪಾದನೆಯು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹನ್ನೆರಡು ಪಾಯಿಂಟ್ ಒಂದು ಎರಡು ಮಿಲಿಯನ್ ಟನ್ಗೆ ಏರಿಕೆಯಾಗಿದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಿದ್ದಯ್ಯ ಡಿ, ಜಂಟಿ ನಿರ್ದೇಶಕರು, ಮೀನುಗಾರಿಕೆ ಇಲಾಖೆ ಮಂಗಳೂರು ಇವರು ಮಾತನಾಡಿ,
ವೇದಿಕೆಯಲ್ಲಿ ಇರುವಂತಹ, ಆ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆ, ಈ ಕಾಲೇಜಿನ ಡೀನ್ ಅವರಾದಂಥ ಆಂಜನೇಯಪ್ಪನವರು ಹಾಗೂ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೀನು ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ಪಡಿತಾ ಇದೆ. ಕಾರಣ ಏನಪ್ಪ ಅಂತಂತ ಹೇಳಿದ್ರೆ, ಒಂದು ಆಹಾರದ ದೃಷ್ಟಿಯಿಂದ, ಮತ್ತು ಉದ್ಯೋಗದ ದೃಷ್ಟಿಯಿಂದ, ಮತ್ತು ಆರ್ಥಿಕತೆಯ ದೃಷ್ಟಿಯಿಂದ ಮೀನು ಉತ್ತಮ ಪೌಷ್ಟಿಕ ಆಹಾರ ಅಂತ ನಮಗೆಲ್ಲರಿಗೂ ಗೊತ್ತೇ ಇದೆ. ಈಗಾಗಲೇ ಹಲವಾರು ದೇಶಗಳು ಮೀನನ್ನು ಅವರ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಸಪ್ಲಿಮೆಂಟ್ರಿ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಮೀನನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಮೀನಿಗೆ ತುಂಬಾ ಪ್ರಾಮುಖ್ಯತೆ ಬರ್ತಾ ಇದೆ, ಉದ್ಯೋಗ ಸೃಷ್ಟಿಯಾಗ್ತಾ ಇದೆ. ಆದ್ದರಿಂದ ಮೀನು ಮೀನಿಗೆ ಪ್ರಾಮುಖ್ಯತೆ ಬರ್ತಾ ಇರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಸಾಕಷ್ಟು ಲಾಭಗಳಾಗ್ತವೆ, ಒಳ್ಳೆ ಆರ್ಥಿಕ ಲಾಭವನ್ನು ಪಡಿಬೋದು.
ಮೀನುಗಾರಿಕೆ ಮಹಾವಿದ್ಯಾಲಯದ ಮಾಜಿ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಸ್ ಎಂ ಶಿವಪ್ರಕಾಶ್ ರವರು ಮಾತನಾಡಿ ಮೀನುಗಾರಿಕೆಯ ವಿಶೇಷತೆಯನ್ನು ತಿಳಿಸಿದರು.
ಮೊಟ್ಟೆಗಳನ್ನು ಹಾಕುವ ಸಾಮರ್ಥ್ಯ ಹೊಂದಿದೆ. ಮೀನುಗಳು ಒಂದು ಡಜನ್ನು, ಎರಡು ಡಜನ್ನು, ನೂರು ಮೀನು ಮೊಟ್ಟೆ ಹಾಕೋದಿಲ್ಲ. ಏನಿದ್ರೂ ಹೆಚ್ಚಿನಾಂಶ ಎಲ್ಲ ಮೀನುಗಳು ಸಾವಿರ ಲಕ್ಷ ಸಂಖ್ಯೆಯಲ್ಲಿ ಮೊಟ್ಟೆಗಳನ್ನು ಹಾಕುವ ಸಾಮರ್ಥ್ಯ ಈ ನಿಸರ್ಗ ಮೀನುಗಳಿಗೆ ಕೊಟ್ಟಿದೆ. ಕಪ್ಪೆಗಳು ಒಂದು ಸಾವಿರ ಮೊಟ್ಟೆ, ಸರ್ಪಗಳು ನೂರಾರು, ಪಕ್ಷಿಗಳು ಒಂದು ಡಜನ್ನು, ಮನುಷ್ಯ ಅಲ್ಲೂ ಅಷ್ಟೇ. ಮಕ್ಕಳು, ಮಹಾತಾಯಿ ಹದಿನೆಂಟು ಮಕ್ಕಳನ್ನು ಹೆತ್ತದ್ದು ಎಲ್ಲೋ ರೆಕಾರ್ಡ್ ಇದೆ ಪ್ರಪಂಚದಲ್ಲಿ. ಕುಂತಿಗೆ ನೂರು ಜನ ಮಕ್ಕಳಿದ್ರು ಅನ್ನೋದೆಲ್ಲದು ಅದು ಮಿತ್ತದು. ಅಂದರೆ ನಾನು ಏನು ಹೇಳಿಕೊಟ್ಟಿದ್ದೀನಿ ಅಂದರೆ, ಮೀನಿಗೆ ನಿಸರ್ಗ ಅಂಥ ಕೆಪಾಸಿಟಿ ಕೊಟ್ಟಿದೆ, ಸಾವಿರಾರು ಲಕ್ಷಾಂತರ ಮೊಟ್ಟೆಗಳನ್ನು ಹಾಕುವ ಸಾಮರ್ಥ್ಯ. ಆ ಮೊಟ್ಟೆಗಳನ್ನು ಕೃತಕವಾಗಿ ರಿಲೀಸ್ ಮಾಡಿಸಿ, ಫಲಿತಗೊಳಿಸಿ, ಕೃತಕವಾಗಿ ಮೀನು ಮರಿಗಳನ್ನು ಉತ್ಪಾದನೆ ಮಾಡುವ ತಂತ್ರಜ್ಞಾನವನ್ನು ನಮ್ಮ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಹೀಗಾಗಿ ಲಕ್ಷಾಂತರ ಕೋಟ್ಯಾಂತರ ಮೀನು ಮರಿಗಳನ್ನು ನಾವು ಪ್ರಯೋಗಾಲಯದಲ್ಲಿ, ಹೊರಗಡೆ ಇರ್ತಕ್ಕಂಥ ನಮ್ಮ ಫಾರ್ಮ್ ಏನಿರ್ತದಲ್ಲ ಕೊಳಗಳು, ಅಲ್ಲಿ ಮೀನು ಮರಿಗಳನ್ನು ಉತ್ಪಾದನೆ ಮಾಡುವ ಒಂದು ಕೌಶಲ್ಯವನ್ನು ನಮ್ಮ ಭಾರತದಲ್ಲಿ ವಿಜ್ಞಾನಿಗಳು ಕಂಡುಕೊಂಡರು. ಅಂತಹ ತಂತ್ರಜ್ಞಾನ ಪ್ರಪಂಚದ ಎಲ್ಲ ಕಡೆನೂ ಕೂಡ ನಡೀತಾ ಇದೆ. ಹೀಗಾಗಿ ನಮ್ಮ ರೈತ ಬಾಂಧವರಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೀನು ಸಾಕಣೆಯಲ್ಲಿ ಲಾಭ ಅಧಿಕವಾಗಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮೀನುಗಾರಿಕಾ ಮಹಾವಿದ್ಯಾಲಯದ ಡೀನ್ ರವರಾದ ಡಾಕ್ಟರ್ ಎಚ್ ಎನ್ ಆಂಜನೇಯಪ್ಪನವರು ಮಾತನಾಡಿ, ಮೀನು ಕೃಷಿಯ ರೈತರು ಮಿಶ್ರ ಮೀನು ಸಾಗಾಣಿಕೆಯ ಪದ್ಧತಿ ಬೇಕ ಅನುಸರಿಸಬೇಕಾದ ಮಾಹಿತಿಗಳನ್ನು ನೀಡಿದರು.
ದೂರದ ಊರುಗಳಿಂದ ಆಗಮಿಸಿರ್ತಕ್ಕ, ಮಂಗಳೂರಿಗೆ ಆಗಮಿಸಿರ್ತಕ್ಕಂಥ ಅವರಿಗೆ ಮಂಗಳೂರಿಗೆ ಸ್ವಾಗತವನ್ನು ಕೋರುತ್ತಾ, ಅದರಲ್ಲೂ ಸಹ ಈ ನಮ್ಮ ಕಾಲೇಜಿಗೆ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ರೈತರಿಗೆ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು. ಯಾವ ರೀತಿ ಆರ್ಥಿಕವಾಗಿ ಬೆಳವಣಿಗೆ? ಎಲ್ಲ ಫೀಲ್ಡಲ್ಲೂ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಡೈರಿ, ಫಿಶರಿ. ಅದರಲ್ಲಿ ಮುಖ್ಯವಾಗಿ ಈ ಮೀನುಗಾರಿಕೆಯಿಂದ ಆಗುವ ಲಾಭಗಳು ಏನು? ಈ ಮೀನುಗಾರಿಕೆಯಲ್ಲಿ ವಿಪುಲವಾದ, ಹೇರಳವಾದ ಒಂದು ಅವಕಾಶಗಳು ನಮಗಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ಯಾವ ರೀತಿ ಅಂತ ಹೇಳಿದರೆ, ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ನಾವು ಅಳವಡಿಸಿಕೊಳ್ಳಬೇಕು. ಹಿಂದೆ ಮೊದಲು ಕೇವಲ ಒಂದು ಜಾತಿಯ ಮೀನುಗಳನ್ನು ಮಾತ್ರ ಸಾಕ್ತಾ ಇದ್ದರು. ಆಗ ಕೇವಲ ಒಂದು ಜಾತಿ ಇದು. ಹೇಗೆ ಎಕ್ಸಾಂಪಲ್, ಒಂದು ಕಾಟ್ಲ ಅಥವಾ ರೋಹು ಅಥವಾ ಮೃಗಾಲ್ ಯಾವುದಾದರೂ ಆಗಲಿ. ನಂತರ ಅದನ್ನು ಒಂದು ಮುಂದುವರೆದು ಅದರ ಒಂದು ಹ್ಯಾಬಿಟೇಟ್, ಅದರ ಒಂದು ಗುಣಲಕ್ಷಣಗಳು, ಅದರ ಒಂದು ಆ, ಏನು ಆಹಾರ ಕ್ರಮವನ್ನು ಆಧರಿಸಿ ನಮ್ಮ ವಿಜ್ಞಾನಿಗಳು ಬೇರೆ ರೀತಿಯಲ್ಲಿ ಇದರ ಒಟ್ಟಿಗೆ ಬೇರೆ ಬೇರೆ ಮೀನುಗಳನ್ನು ಸಹ ಮಾಡಿದರೆ, ಓಕೆ, ಕಲ್ಚರ್ ಮಾಡಿದರೆ ಉ- ಉತ್ತಮವಾದ ಇಳುವರಿ ಬರುತ್ತದೆ. ಅದಕ್ಕೆ ನಾವು ಏನು ಮಾಡಿದ್ರು, ಇಷ್ಟು ರೇಷಿಯೋದಲ್ಲಿ ಪೆಲಾಜಿಕ್ ಮೇಲೆ ಇರುವಂತಹದ್ದು, ಮೇಲ್ಪದರದಲ್ಲಿ ಇರುವಂತಹ ಮೀನುಗಳು, ಮತ್ತೆ ಮಧ್ಯದಲ್ಲಿ, ಮತ್ತೆ ಕೆಳಗಡೆ ವಾಸಿಸುವಂತಹ ಅಥವಾ ಜೀವಿಸುವಂತಹ ಮೀನುಗಳು ಸಹ ಹೀಗೆ ಬೇರೆ ಬೇರೆ ಮಿಶ್ರ ತಳಿ ಮೀನುಗಳನ್ನ ಸಹ ಇಂಟ್ರೊಡ್ಯೂಸ್ ಮಾಡಿದರು, ಮಿಶ್ರ ತಳಿ ಮಾಡಿದರು.
ಕಾರ್ಯಾಗಾರದಲ್ಲಿ ಡಾಕ್ಟರ್ ಶಿವಕುಮಾರ್ ಮಗದ್ರವರಿಂದ ಸಮಗ್ರ ಮೀನು ಕೃಷಿ ಪದ್ಧತಿಗಳು ಹಾಗೂ ಡಾಕ್ಟರ್ ಹೊನ್ನಾನಂದ ಬಿ ಆರ್ ಅವರಿಂದ ಮೀನು ಕೃಷಿಗೆ ಸ್ಥಳದ ಆಯ್ಕೆ ಮತ್ತು ಕೊಳ ನಿರ್ಮಾಣ, ಕೊಳದ ಸಿದ್ಧತೆ, ಬಿತ್ತನೆ ಮತ್ತು ನಿರ್ವಹಣೆಯ ಬಗ್ಗೆ doctor Rakesh K, doctor Amogh K R, Shri Manjulesh ಪೈರವರು ಮಾಹಿತಿಯನ್ನು ತಿಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ವಂದನಾ ಕೆ ಅವರು ಹಾಗೂ ವಂದನಾರ್ಪಣೆಯನ್ನು ಅಮೋಘ ಕೆ ಆರ್ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮೀನುಗಾರಿಕಾ ಮಹಾವಿದ್ಯಾಲಯದ ಮಮತಾ ಹಾಗೂ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು.